ನಮಸ್ಕಾರ ವೀಕ್ಷಕರೇ ನೀವ್ ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ ನಾನು ಅಮೂಲ್ಯ ವಾಸ್ತು ನಂದಿ ಅಂತ ಬರ್ದಿದಾರ ಅಲ್ಲ ಬರ್ದಿದ್ದಾರೆ ಕ್ರಮ ಸಿ ರೇವ್ ಪಾರ್ಟಿ ಮಾಡೋದು ಏನು ಅದೆಲ್ಲ ಪೊಲೀಸ್ ಅವರು ಜವಾಬ್ದಾರಿ ಪೊಲೀಸ್ನವರು ರೈಡ್ ಮಾಡಿದ್ದಾರೆ ನಾನು ನಿಮ್ಗೆ ಹೇಳಿದ್ರು ಎಸ್ಪಿ ಅವರು ಕಾನೂನು ರೀತಿಯ ಕ್ರಮ ತಕ್ಕಂತಾರೆ ದಿನ ಬಾರಿ ಮಾಡಿದ್ರು ಸೂಚನೆ ಕೊಟ್ಟಿದ್ದೀನಿ ಹೌದು ಸೂಚನೆ ಕೊಟ್ಟಿದ್ದಾರಿಗೆ ರೇವ್ ಪಾರ್ಟಿ ಮಾಡ್ತಾ ಇದ್ದರಂತೆ ರೇವ್ ಪಾರ್ಟಿ

ಎಡಿಜಿಪಿ ಮೇಲ್ ಅಲರ್ಟ್ ಎಡಿಜಿಪಿ ಎಡಿಜಿಪಿ ಎಸ್ಐಟಿ ಅಲಿಗೇಷನ್ ಮಾಡಿದರೆ ಅವರು ಉತ್ತರ ಕೊಟ್ಟಿದ್ದಾರೆ ಅಷ್ಟೇ ಗೊತ್ತಿರೋದು ಅಲ್ಲ ಅಧಿಕಾರಿಗಳನ್ನು ಟೀಕೆ ಮಾಡಕ ಈಗ ರಾಜಕಾರ್ಣಿಗಳ ದೈತ ಅಧಿಕಾರಿಗಳ ಮಾಡ್ಬಿಟ್ಟಿದ್ದಾರೆ ಅಧಿಕಾರಿಗಳ ಮೇಲೆ ಟೀಕೆ ಮಾಡೋ ಇದೆಯಲ್ಲ ಯಾಕ ಮಾಡ್ತಾರೆ ಕಾನೂನು ಬಾಗಿರುವ ಮಾಡಿದ್ರೆ ಮಾಡ್ತಾರೆ ಟೀಕೆ ಎಷ್ಟು ಮಟ್ಟಿಗೆ ಸರಿ ಸರ್ ಕುಮಾರಸ್ವಾಮಿರೋದು ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ್ಟ್ ಶಾ ಹೇಳಿರೋದನ್ನು ಐ ಆಮ್ ನಾಟ್ ಗೋಯಿಂಗ್ ಟು ಕಾಮೆಂಟ್ ಆನ್ ದಟ್ ಹಂದಿ ಸ್ವಾಮಿ ಅಂದಿ ಅಂತ ಹೇಳಿದಾರ್ಟ್ ಶಾ ಕಾಮೆಂಟ್ ಆನ್ ದಟ್ ವಿಚಾರಣೆ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂತದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಯಾವುದು ಈ ಎಡಿಜಿಪಿ ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ ಮೂವತ್ತೆರಡು ಬಿಲ್ಡಿಂಗ್ ಕಟ್ತಾ ಇದಾರೆ ಅಕ್ರಮ ಮಾಡಿದ್ದಾರೆ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡೋದು ಈಶಿನೂ ಬೇರೆ ಅದು ಎರಡು ಕಂಪ್ಲೇಂಟ್ ಕೊಟ್ರೆ ಕಾನೂನು ಇರ್ತದೆ ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟನೆ ಕಾನೂನು ರೀತಿಯ ಕ್ರಮ ತಗೋಬೇಕು ನಾನು ಈಗ ಕೋರ್ಟ್ ನಲ್ಲಿ ಇದೆ ಅಲ್ಲ ಇದು ಲೋಕಾಯುಕ್ತ ಪೊಲೀಸ್ ಹತ್ರ ಇದೆ ನಾನು ಡೂ ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ಮೂರ ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ ನನ್ನ